29 ವರ್ಷದಲ್ಲಿ 29 ವರ್ಷ ಆಗಿದ್ರೆ 50 ವರ್ಷ ಸಾರ್ಥಕವಾದಂತಹ ಸಮಾಜ ಸೇವೆಯನ್ನ ಅವನ ಜನತೆ. ಯಾರಿಗಾದ್ರೂ ಒಂದು 20 ಕೇಸ್ ಹಾಕ್ಬಿಟ್ಟಿದ್ರೆ ಅವರೇನಾಗ್ತಿದ್ರಪ್ಪ ಅಂದ್ರೆ ಅವರ ಜೀವನವೇ ಮುಗಿದ.
ನಿಮಿಷಗಳು ದಯಮಾಡಿಸ್ತಾ ಇದ್ದಾರೆ. ಪೂಜ್ಯರ ಆಗಮನಕ್ಕಾಗಿ ವೇದಿಕೆ ಅಣಿಯಾಗಿದೆ. ಈಗಾಗಲೇ ಎಲ್ಲ ರೀತಿಯ ಸಿದ್ಧತೆ ಸಾಕ್ಷಿಯಾಗ್ತಾ ಇದೆ.
ವೇದಿಕೆಗೆ ಗುರುಗಳು ಆಗಮಿಸ್ತಾರೆ.
ಪರಮ ಪೂಜ್ಯರಿಗೆ ಭಕ್ತಿಯ ಪ್ರಣಾಮಗಳು.
ರೆಡ್ಡಿ, ಮನ್ವಿತ್ ರೆಡ್ಡಿ ಮೊಮ್ಮಕ್ಕಳು.
ನಮ್ಮೆಲ್ಲ ಹಿರಿಯ ಮುಖಂಡರು ಕಾರ್ಯಕ್ರಮ ಮುಖ್ಯ, ನಮಗೆ ಕುರ್ಚಿ ಮುಖ್ಯ ಅಲ್ಲ ಅಂತ ತಿಳ್ಕೊಂಡು ಬಹಳ ಪ್ರೀತಿಯಿಂದ ಅವರು ದೂರದಿಂದಲೇ ಕೂತ್ಕೊಂಡು ಕಾರ್ಯಕ್ರಮ ಯಶಸ್ವಿಗೆ. ಚಕ್ರ ವಾಹನಗಳಿಗೆ ಚಾಲನೆ ನೀಡುವಂತ ಕಾರ್ಯಕ್ರಮ ನಡೀತಾ ಇದೆ. ಪೂಜ್ಯ ಶ್ರೀಗಳ ಅಮೃತ ಹಸ್ತದಿಂದ ದಿವ್ಯಾಂಗರಿಗೆ ಸಲಕರಣೆಗಳ ವಿತರಣೆ ಕಾರ್ಯಕ್ರಮ ನಡೀತಾ ಇದೆ.
ಧ್ವನ್ಯಾದೇವಿ ಸರ್ವಮಂಗಲಾಂ ತ್ರಿಯೋಸಾಂ ಸರ್ವನಾಶಕಂ ಸಾಂ ಸರ್ವತೋ ಜಯಮಂಗಲಂ ತದೇವ ಲಗ್ನಂ ಸುದಿನಂ ತದೇವ ಯೋಗಯಾತ್ ಈಶಾನಃ ಸರ್ವವಿದ್ಯಾನಾಮೀಶ್ವರಃ ಸರ್ವಭೂತಾನಾಂ ಬ್ರಹ್ಮಾಚ ಬ್ರಹ್ಮಸ್ಥಾನೋಜಂ ಬ್ರಹ್ಮ ಶಿವೋ ಮೇ ಅಸ್ತು ಸದಾ ಶಿವೋ.
ಜೋರಾದ ಚಪ್ಪಾಳೆಯೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾ ಇದ್ದಾರೆ ಪೂಜ್ಯ ಶ್ರೀಗಳವರು. ಬೆಲ್ಲದಂತೆ ಬೇಕಾಗಿ ಮಾವಿನಂತೆ ಸವಿಯಾಗಿ ಕಣ್ಣು ಬಿಟ್ಟ ಗಳಿಗೆಯಿಂದ ಕಣ್ಣು ಮುಚ್ಚುವ ಗಳಿಗೆವರೆಗೆ ತಾಲೂಕಿನ ಮತಕ್ಷೇತ್ರದ ಅಭಿವೃದ್ಧಿಗಾಗಿ ದುಡಿದಂತ ಲಿಂಗೈಕ್ಯರಿದ್ದಾರೆ. ಪೂಜ್ಯ ಶ್ರೀಗಳಿಗೆ ಭಕ್ತಿಯ ಪ್ರಣಾಮ ಅರ್ಪಿಸಿ ಗೌರವದ ಭಕ್ತಿಯ ಚಪ್ಪಾಳೆಯೊಂದಿಗೆ ಲಿಂಗೈಕ್ಯ ನಾಗನಗೌಡ ಕಂದಕೂರ್ ಅವರ ಪ್ರಥಮ ವರ್ಷದ ಪುಣ್ಯ ಸ್ಮರಣೋತ್ಸವ 28ರಂದು ಜರುಗಿತು. ಅದು ಪರಿಪೂರ್ಣ ಆಗಿದೆ. ಕಾರಣ ಏನು ಅಂತಂದ್ರೆ ಕೊಪ್ಪಳದ ಗವಿಸಿದ್ದೇಶ್ವರ ಮಹಾಸ್ವಾಮೀಜಿ ಅವರ ಆಶೀರ್ವಚನಕ್ಕೆ ವೇದಿಕೆ ಅಣಿಯಾಗಿ ಪೂಜ್ಯ ಶ್ರೀಗಳನ್ನ ಸ್ವಾಗತಿಸಿ ಅವರ ಅಮೃತಹಸ್ತದಿಂದ ಇವತ್ತು ಫೌಂಡೇಶನ್ ಕಾರ್ಯಗಳಿಗೆ ಚಾಲನೆ ಸಿಕ್ಕಿದೆ. ನಮ್ಮೆಲ್ಲರೂ ಈ ರಾಜ್ಯವೇ ಮೆಚ್ಚುವಂತೆ ನಾವು ಕಂದಕೂರು ಮನೆತನಕ್ಕೆ ರಕ್ತವನ್ನ ಕೊಡ್ಲಿಕ್ಕೆ ಸಿದ್ಧತೆವೆ ಅಂತ ತಿಳ್ಕೊಂಡು 1500ಕ್ಕೂ ಗುರುಗಳು ಮೃದು ಮತ್ತು ಮಧುರ ನುಡಿಗಳನ್ನ ನುಡಿದು ಗಂಧವನ್ನ ನೀಡಲಿಕ್ಕೆ ಕೊಪ್ಪಳದ ಗವಿಮಠದ ಪೂಜ್ಯ ಶ್ರೀಗಳವರು ಆಗಮಿಸಿ ಭಕ್ತಿಪೂರ್ವಕ ಪುಷ್ಪವೃಷ್ಟಿಯನ್ನ ಎಲ್ಲ ಶ್ರೀಗಳವರಿಗೆ ನೆರವೇರಿಸಿ ಪೂಜ್ಯ ಗುರುಗಳ ಆಶೀರ್ವಾದವನ್ನ ಪಡಿತಾ ಇದ್ದೇವೆ. ಒಂದು ಜೋರಾದ ಭಕ್ತಿಯ ಚಪ್ಪಾಳೆಯನ್ನು ತಟ್ಟಿ ಪೂಜ್ಯರ ಆಶೀರ್ವಾದವನ್ನ ಸ್ವೀಕರಿಸೋಣ. ಬಾಗಿದ ತಲೆ ಮುಗಿದ ಕೈಗಳಿಂದ ಗುರುಲಿಂಗ ಜಂಗಮರಿಗೆ ನಮಿಸುವಂತದ್ದು ಕಂದಕೂರು ಪರಿವಾರ ಇದ್ದೇವೆ. ಅವರ ಆಶೀರ್ವಾದವನ್ನು ಸ್ವೀಕರಿಸ್ತಾ ಇದ್ದೇವೆ.
ತಾವು ಬಂದಿರಿ. ಇಡೀ ನಮ್ಮ ಭಾಗ, ನಮ್ಮ ಜಿಲ್ಲೆ, ನಮ್ಮ ತಾಲೂಕ, ನಮ್ಮ ಕ್ಷೇತ್ರ, ಹುಟ್ಟಿರ್ತಕ್ಕಂಥ ಊರು ಪಾವನ ಆಗಿದೆ. ನಾನೆಲ್ಲರ ಪರವಾಗಿ ತಮ್ಮೆಲ್ಲರ ಸಾಷ್ಟಾಂಗಕ್ಕೆ ನಮಸ್ಕಾರ ಮಾಡ್ತೀನಪ್ಪ. ಹೆಚ್ಚು ಮಾತಾಡಂಗಿಲ್ಲ, ಒಂದು ಮಾತ್ರ ಹೇಳ್ತಕ್ಕಂಥದ್ದಿಷ್ಟೇ. ನಮ್ಮ ತಂದೆಯವರು ಇರುವಾಗ ಅನೇಕ ಹೋರಾಟಗಳನ್ನು ಮಾಡಿ, ಸಾಮಾಜಿಕ ಕೆಲಸಗಳನ್ನು ಮಾಡಿ ಜನರ ಪ್ರೀತಿ ವಿಶ್ವಾಸಕ್ಕೆ ಪಾತ್ರರಾಗಿದ್ದಾರೆ.
ಬಹುತೇಕ ನನ್ನ ಕುಟುಂಬ ಸದಸ್ಯರಿಗೂ ಸಹ ಗೊತ್ತಿಲ್ಲತಕ್ಕಂಥ ಒಂದು ವಿಷಯನ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಯಾಕಂದ್ರೆ ಗುರುಗಳನ್ನ ಮಾತು ಕೇಳಬೇಕಂತ ಬಹುತೇಕ ತಾಯಂದಿರು ಮತ್ತು ಯುವಕ ಸ್ನೇಹಿತರು ಬಹಳ ಜನ ಬಂದಿರಪ್ಪ. ಆಗಿರ್ಬೋದು, ನನ್ನ ಜೀವನದಾಗ ನನ್ನಿಂದ ಯಾರಿಗಾದ್ರೂ ಒಬ್ಬರಿಗೆ ಏನಾದ್ರೂ ಒಳ್ಳೇದಾಗಿತ್ತು ಅಂದ್ರೆ, ಆಗ್ಯದೆಲ್ಲ ನನ್ಗೆ ಗೊತ್ತಿಲ್ಲ, ಯಾರಿಗಾದ್ರೂ ಒಬ್ಬರಿಗೆ ಏನಾದ್ರೂ ಒಳ್ಳೇದಾಗಿತ್ತು ಅಂದ್ರೆ ಅದು ಅಭಿನವ ಗವಿಸಿದ್ದೇಶ್ವರಿಂದ ಮಾತ್ರ, ಅದು ಅವರ ಒಂದು ಇದರಿಂದ ಮಾತ್ರ. ಏನಪ್ಪ ಅಂದ್ರೆ ನನ್ನ ಜೀವನದಾಗ ನಾನು ಒಳ್ಳೇದಂತ ತಿಳ್ಕೊಂಡು ಏನಾದ್ರೂ ಮಾಡಿದ್ರೆ, ಒಳ್ಳೇದಂತ ತಿಳ್ಕೊಂಡು ನಾನು ಏನಾದ್ರೂ ಕಲ್ತ್ಕೊಂಡಿದ್ರೆ ಅದು ನಿಮ್ಮಿಂದ ಮಾತ್ರ ಅಂತ ತಿಳ್ಕೊಂಡು ಇವತ್ತು ಈ ವೇದಿಕೆ ಮುಖಾಂತರ ಹೇಳೋದಕ್ಕೆ ಬಹಳ ಹೆಮ್ಮೆ ಅನಿಸ್ತಾ ಇದೆ. ಯಾಕೆಂದ್ರೆ ನಾನು ಶಾಸಕನಾಗಿ ಹೋದ ಮೇಲೆ ರಾಜಕೀಯ ವಿಚಾರಗಳನ್ನ ಅಪ್ಪವ್ರ ಮುಂದೆ ಹೇಳಿದಾಗ ಒಂದು ಮಾತು ಹೇಳಿದ್ರು, ಶರಣು ನಾವು ಶೇಂಗಾನ ಬೆಳಿತೀವಿ, ಶೇಂಗಾ ಬೀಜದ ಸಂಗಟ ನೀನು ಹಾಕ್ತೀಯ ಭೂಮಿಗೆ, ಆದ್ರೆ ಭೂಮಿ ಸಂಗಟ ಬರ್ತಕ್ಕಂಥದ್ದು ತೊಟ್ಟಿ ಸಂಗಟೆ ಬೀಜ ಬರ್ತದ, ಆದ್ರೆ ನಿನ್ನ ಕಾಯ ವಾಚ ಮನಸ್ಸಿಲಿಂದ ಏನಪ್ಪ ಅಂತಂದ್ರೆ ನೀನು ಒಳ್ಳೆ ಬೀಜ ಬಿತ್ತಕ್ಕಂಥ ಕೆಲಸ ಇಂದ ನೋಡ್ಲಾರ್ದಂಗ ಮಾಡ್ಕೊಂಡು ಹೋಗ್ಬೇಕಂತ ತಾವು ಹೇಳಿರ್ತಕ್ಕಂಥ ಕಾಯಕವಾಯ ಕೆಲಸನೇ ಇವತ್ತು ನಾವು ಮಾಡ್ತಕ್ಕಂಥದ್ದು ಇದೆಯಪ್ಪ. ಹೆಚ್ಚು ಮಾತಾಡೋದಿದೆ, ನಾನು ಏನು ಮಾತಾಡಂಗಿಲ್ಲ. ನನ್ನ ಜೀವನದಾಗ ಏನಾದರೂ ಯಾರಿಗಾದ್ರೂ ಒಳ್ಳೇದು ಮಾಡಿದ್ದೆ, ನನ್ನ ಜೀವನದಾಗ ಏನಾದ್ರೂ ಸ್ವಲ್ಪ ಬದಲಾವಣೆ ಆಗಿತ್ತಂದ್ರೆ ಅದು ತಮ್ಮಿಂದ ಅಂತ ತಿಳ್ಕೊಂಡು ಈ ವೇದಿಕೆ ಮುಖಾಂತರ ಹೇಳ್ತಾ ಎಲ್ಲ ಪೂಜ್ಯರಿಗೆ ವಂದಿಸ್ತೀನಿ, ಧನ್ಯವಾದಗಳನ್ನು ತಿಳಿಸ್ತೀನಿ. ಅಪ್ಪ ತಾವು ಬಂದಿರಿ, ಇವತ್ತು ನಮ್ಮ ಜನರಿಗೆ ಒಳ್ಳೆ ರೀತಿಯಲ್ಲಿ ಏನಪ್ಪ ಅಂತಂದ್ರೆ ತಾವೆಲ್ಲರ ಆಶೀರ್ವಾದ ಮಾಡಿ ಇಡೀ ನಮ್ಮ ಕುಟುಂಬಕ್ಕಾಗ್ಲಿ, ನಮ್ಮ ನಂಬಿರ್ತಕ್ಕಂಥವ್ರು, ಗೆಳೆಯರು, ಆತ್ಮೀಯರು, ಹಿರಿಯರು ಎಲ್ಲರಿಗೂ ತಮ್ಮ ಆಶೀರ್ವಾದ ಸದಾ ನಮ್ಮ ಜಿಲ್ಲೆ, ನನ್ನ ಕ್ಷೇತ್ರ, ನಾನು ಹುಟ್ಟಿದ ಊರಿಗೆ ಇರ್ಲಿ ಅಂತ ತಿಳ್ಕೊಂಡು ಹೇಳಿ ಮತ್ತೊಮ್ಮೆ ನಮ್ಮ ಜಿಲ್ಲೆಗೆ ಬಂದು ಇವತ್ತು ನಮ್ಮ ತಂದೆಯವರ ಒಂದು ಸ್ಮಾರಕಕ್ಕೆ ಸಿದ್ಧಗಂಗಾ ಶ್ರೀಗಳಿಂದ ಒಂದು ಫೌಂಡೇಶನ್ ಅನ್ನ ನಾವು ಉದ್ಘಾಟನೆ ಮಾಡಿದ್ದೀವಿ. ಇವತ್ತು 5 ವಾಹನಗಳ ತಮ್ಮ ಮುಖಾಂತರ ಫೌಂಡೇಶನ್ ಮುಖಾಂತರ ಏನಪ್ಪ ಅಂದ್ರೆ ಇವತ್ತು ತಾವು ಒಂದು ಚಾವಿಯನ್ನ ಕೊಟ್ಟು ಆ ಒಂದು 5 ಜನಕ್ಕೆ ಆಶೀರ್ವಾದ ಮಾಡಿರ್ತಕ್ಕಂಥದ್ದು ಮತ್ತೊಮ್ಮೆ ತುಂಬ ಧನ್ಯವಾದಗಳು. ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರೂ ಅಪ್ಪವರು ಮಾತುಗಳನ್ನ ಕೇಳೋದ್ರ ಜೊತೆಯಲ್ಲಿ ಅವ್ರು ಹೇಳಿರ್ತಕ್ಕಂಥ ಜೀವನದಲ್ಲಿ ಅಳವಡಿಸ್ಕೋಬೇಕಂತ ತಿಳ್ಕೊಂಡು ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು.
ನೀವೆಲ್ಲ ಲಿಂಗೈಕ್ಯ ನಾಗನಗೌಡರ ಪ್ರಥಮ ಪುಣ್ಯಸ್ಮರಣೆಯ ಇದು ಎರಡನೇ ಕಾರ್ಯಕ್ರಮ. ಇದು ಒಬ್ಬ ವ್ಯಕ್ತಿಗೆ ಸಾವು ಯಾವಾಗ ಬರ್ತದೆ ಅಥವಾ ಒಬ್ಬ ವ್ಯಕ್ತಿಯ ಸಾವು ಯಾವಾಗ ಘಟಿಸ್ತದೆ? ನಾವೆಲ್ಲ ಏನು ತಿಳ್ಕೊಂಡೇವೆ, ದೇಹದಿಂದ ಉಸಿರು ಹೋತು ಅಂದ್ರೆ ಅವನ ಸಾವಾತು ಅಂತ ನಾವು ತಿಳ್ಕೊಂಡೇವೆ. ಒಬ್ಬ ವ್ಯಕ್ತಿಯ ಸಾವು ದೇಹದಿಂದ ಉಸಿರು ಹೋದ ಮಾತ್ರಕ್ಕೆ ಯಾವ ವ್ಯಕ್ತಿಯ ಸಾವಾಗೋದಿಲ್ಲ.
ಒಬ್ಬ ವ್ಯಕ್ತಿಯ ಸಾವು ಯಾವಾಗ ಆಗ್ತದೆ? ಒಬ್ಬ ವ್ಯಕ್ತಿ ಕಣ್ಣಿನಿಂದ ದೂರ ಆದಾಗ ಅವನ ಸಾವಾಗುವುದಿಲ್ಲ. ಒಬ್ಬ ವ್ಯಕ್ತಿ ಮಣ್ಣಿನಲ್ಲಿ ಮರೆಯಾದಾಗೂ ಅವನ ಸಾವಾಗುವುದಿಲ್ಲ. ಹಾಗಾದರೆ ಒಬ್ಬ ವ್ಯಕ್ತಿಯ ಸಾವು ಘಟಿಸುವುದು ಯಾವಾಗ? ಒಬ್ಬ ವ್ಯಕ್ತಿಯ ಸಾವು ಯಾವಾಗ ಘಟಿಸ್ತೈತಂದ್ರೆ ಕಣ್ಣಿನಿಂದ ದೂರ ಆದಾಗಲ್ಲ, ಮಣ್ಣಿನಲ್ಲಿ ಮರೆಯಾದಾಗಲ್ಲ, ಯಾವಾಗ ಅವರ ಮಕ್ಕಳ ಹಿತೈಷಿಗಳ ಮನದಿಂದ ಆ ವ್ಯಕ್ತಿ ದೂರ ಆಗ್ತಾನಲ್ಲ ಅವತ್ತವನು ಸಾವು ಘಟಿಸ್ತದೆ ಹೊರತು ಕಣ್ಣಿನಿಂದ ದೂರಾಗಿ ಮಣ್ಣಿನಲ್ಲಿ ಮರೆಯಾದಾಗಲ್ಲ. ಇವತ್ತು ಅವ್ರ ಮಕ್ಕಳು, ಅವರ ಬಳಗ, ಅವರ ಹಿತೈಷಿಗಳು ಭಾಳ ದೊಡ್ಡ ಪ್ರಮಾಣದಲ್ಲಿ ಅವರ ಸ್ಮರಣೆಯ ಕಾರ್ಯಕ್ರಮವನ್ನು ಮೊದಲು ಮಾಡಿದ್ರಿ, ಮತ್ತಿಷ್ಟು ಜನ ಸೇರಿರಿ. ತಂದೆ ತಾಯಿ ಅವರ ಸ್ಮರಣೆ ಈ ಎದೆಯಂಗಳಕ್ಕೆ ತಂಪು ತರುವಂಥ ಕೆಲಸ, ಅದರಷ್ಟು ತಂಪು ಕೊಡುವಂಥ ಕೆಲಸ ಯಾವುದೂ ಅಲ್ಲ. ಈ ಭೂಮಿಯ ಮೇಲಿರುವ ಎರಡು ಅತ್ಯಂತ ಪವಿತ್ರ ಕ್ಷೇತ್ರಗಳು ಯಾವುದಾದ್ರೂ ಇದ್ರೆ ಅದು ನಮ್ಮೆಲ್ಲರ ಹೆತ್ತ ತಾಯಿಯ ಮಡಿಲು, ಜನ್ಮ ಕೊಟ್ಟ ಅಪ್ಪನ ಹೆಗಲು. ಒಂದು ಅಮ್ಮನ ಮಡಿಲು, ಇನ್ನೊಂದು ಅಪ್ಪನ ಹೆಗಲು. ಯಾಕೆ ಅಮ್ಮನ ಮಡಿಲು ಅಷ್ಟು ಪವಿತ್ರ ಆತು ಅಂದ್ರೆ, ನಮಗೆಲ್ಲ ತಾಯಿ ಸಣ್ಣವರಿದ್ದಾಗ ಹಾಲು ಉಣಿಸ್ತಾಳೆ. ಒಂದು ಸಣ್ಣ ಕೋಣೆ ಇರ್ತದೆ, ಆ ಕೋಣೆಯೊಳಗೆ ಯಾರೂ ಇರುವುದಿಲ್ಲ. ತಾನೊಬ್ಬಕಿನ ತನ್ನ ಮಗುವಿಗೆ ತೊಡಿ ಮೇಲೆ ಹಾಕ್ಕೊಂಡು ಹಾಲು ಕುಡಿಸ್ತಿರ್ತಾಳೆ ತಾಯಿ. ಯಾರೂ ಇಲ್ಲದಾಗೂ ಸಹಿತನೂ ತನ್ನ ಶರಗ್ ಹೊಚ್ಚಿ ತನ್ನ ಮಗುವಿಗೆ ಹಾಲು ಕೊಡ್ತಿರ್ತಾಳೆ. ಯಾಕಂದ್ರೆ ನನ್ನ ದೃಷ್ಟಿನೂ ಸಹಿತ ನನ್ನ ಮಗುವಿಗೆ ಆಗಬಾರ್ದನ್ನುವ ಕನಿಕರ ತನ್ನ ಮಗನ ಮೇಲೆ ತಾಯಿ. ತಂದೆ ಓದಿಲ್ಲ, ಅಕ್ಷರ ಕಲ್ತಿಲ್ಲ, ಹಳ್ಳಿಯ ರೈತ ಆತ. ತನ್ನ ಮಗನ ಮೇಲೆ, ತನ್ನ ಮಗನ ಹೆಗಲ ಮೇಲೆ ಕುಂದರ್ಸ್ಕೊಂಡು ಒಂದು ಹರಕ್ ಅಂಗಿ ಹಾಕ್ಕೊಂಡು, ಒಂದು ಹರಕ್ ಬನಿನ ಹಾಕ್ಕೊಂಡು, ಒಂದು ಹರಕ್ ದೋತ್ರ ಹಾಕ್ಕೊಂಡು ಅಪ್ಪ ತನ್ನ ಮಗನಿಗೆ ಹೆಗಲ ಮೇಲೆ ಕುಂದರ್ಸ್ಕೊಂಡು ಹೇಳಿದ ಮಾತೇನು ಅಂದ್ರೆ, ಮಗ ಮಗ ನಿನ್ನ ಹೆಗಲ ಮೇಲೆ ಯಾಕೆ ಹೊತ್ಕೊಂಡು ಅಡ್ಡಾಡ್ತೀನಿ ಅಂದ್ರೆ, ನಾನು ಸಾಲಿ ಕಲೀಲಾರ್ದ ಹಳ್ಳಿ ರೈತ ಮಗ, ನಿನಗೆ ಯಾಕೆ ಹೆಗಲ ಮೇಲೆ ಕುಂದರ್ಸ್ಕೊಂಡು ಅಡ್ಡಾಡ್ತೀನಿ ಅಂದ್ರೆ, ನನ್ನ ಕಣ್ಣು ಯಾವ ಜಗತ್ತನ್ನು ನೋಡಿಲ್ಲಲ್ಲ, ಆ ಕಣ್ಣು ನೀನು ನೋಡಬೇಕು ಅಂತ ನನ್ನ ಹೆಗಲೇರಿಸಿ ಕುಂದರ್ಸಿ ನಿನಗಂತ ಅಪ್ಪ ಹೇಳ್ತಾನಲ್ಲ.
ಮತ್ತು ತಾನು ತಾಯಿ ತಾನ ತಂಗಳು ದುಂಡು ನಮಗೆ ಬಿಸಿಯಾದ ಅಡಿಗೆ ಉಣಿಸಿದ ಜೀವ, ತಾನು ಹರಕಂಗಿ ಹಾಕ್ಕೊಂಡು ತಮಗೆ ಹೊಸ ಬಟ್ಟೆ ಕೊಟ್ಟ ಜೀವ, ಯಾರು ನಮಗೆ ಆದರ್ಶ ಆಗ್ಬೇಕು ಹೇಳಿ? ನಮ್ಮ ರೂಮಿನೊಳಗೆ ಆ ಸಿನಿಮಾ ಸ್ಟಾರ್ಗಳು, ಕ್ರಿಕೆಟ್ ಸ್ಟಾರ್ಗಳು ಫೋಟೋಗಳನ್ನು ನಾವು ಹಾಕ್ಕೊಂತೀವಿ. ಅವ್ರು ಹೀರೋಗಳು ಹೌದು. ಯಾ ಹೀರೋಗಳು ಅಂದ್ರೆ ರೀಲ್ ಹೀರೋಗಳು ಅವರಷ್ಟೆ. ಆದ್ರೆ ನಮಗೆ ಜನ್ಮ ಕೊಟ್ಟು ಬೆಳೆಸಿ ತಾವು ಕಷ್ಟಪಟ್ಟು ನಮಗೆ ಸುಖದಲ್ಲಿಟ್ಟಂಥ ನಮ್ಮ ಹೆತ್ತ ತಂದೆ ತಾಯಿಗಳು ನಮಗೆ ರಿಯಲ್ ಹೀರೋಗಳು ಅವರಷ್ಟೆ. ಅವರ ಸ್ಮರಣೆಯನ್ನು ನಾವು ಮಾಡಬೇಕಾಗ್ತದೆ. ಆ ದೃಷ್ಟಿಯಲ್ಲಿ ಅವರ ತಂದೆ ನಾಗನಗೌಡರ ಸ್ಮರಣೆಯನ್ನು ಇಷ್ಟೆಲ್ಲ ಅಭಿಮಾನಿ ಬಳಗದ ಜೊತೆ ಮೊನ್ನೆನೂ ಕೂಡಿದ್ರಿ, ಮತ್ತು ಕೂಡಿರಿ. ಇದು ಏನು ತೋರಿಸ್ಕೊಡ್ತದಂದರೆ, ಇದನ್ನೆಲ್ಲ ನೀವು ಅವ್ರ ಮೇಲೆ ಇಟ್ಟಿರುವ ಅಭಿಮಾನ ಇದು ತೋರಿಸ್ಕೊಡ್ತದೆ. ಆ ಮನೆತನದ ಮೇಲೆ ಇಟ್ಟಿರುವ ಅಭಿಮಾನ ತೋರಿಸ್ಕೊಡ್ತದೆ. ಸಾವು ಎಲ್ಲರ ಜೀವನದಲ್ಲಿ ಬರುವುದಲ್ಲ. ಹುಟ್ಟಿದ ಮನುಷ್ಯ.